HDK ಕುಟುಂಬಕ್ಕೆ ಕಾಡ್ತಿದೆಯಾ ಭೂ ಒತ್ತುವರಿ ಟೆನ್ಷನ್? ಬಿಡದಿಯ ಕೇತಗಾನಹಳ್ಳಿಯಲ್ಲಿ ಭೂ ಒತ್ತುವರಿ ಆರೋಪಕ್ಕೆ ಸಂಬಂಧಪಟ್ಟಂತೆ ಈ ಆರೋಪವನ್ನ ತಳ್ಳಿ ಹಾಕಿದ್ದಾರೆ nikhil kumaraswamy. ಯಾಕೆಂದ್ರೆ ಈಗಾಗಲೇ ಒತ್ತುವರಿ ತೆರವು ಕಾರ್ಯ ಕೂಡ ಭರದಿಂದ ಸಾಗುತ್ತಾ ಇದೆ. ಆದ್ರೆ ಈಗ ನಿಖಿಲ್ ಈ ಆರೋಪವನ್ನ ತಳ್ಳಿ ಹಾಕಿದ್ದಾರೆ. ಅಂದ್ರೆ ಆ ಒಂದು ಜಮೀನನ್ನ ಹೇಗೆ ತೆಗೆದುಕೊಂಡಿದ್ದು ಅನ್ನೋದನ್ನ ವಿವರಿಸಿದ್ದಾರೆ ಅವರು. 46 ಎಕರೆಯನ್ನ ರೈತರಿಂದ 1987ರಲ್ಲಿ ಖರೀದಿ ಮಾಡಿದ್ವಿ. ರೈತರು ಅಂದು ಮಾಡಿದ್ದ ಬೌಂಡ್ರಿಯಲ್ಲೇ ನಾವು ಕೂಡ ಇದ್ದೇವೆ. ಈಗ ಸರ್ಕಾರ ಪೋಡಿ ದುರಸ್ತಿ ಮಾಡಿ ಯಾರದ್ದು ಅಂತ ಹೇಳಿ ಮೊನ್ನೆ ನೋಟಿಸ್ ನೀಡದೆ ಒತ್ತುವರಿ ತೆರವಿಗೆ ಹೋಗಿದ್ದಾರೆ. ಒತ್ತುವರಿ ಬಗ್ಗೆ ಡಿಸಿಗೂ ಇಲ್ಲಿವರೆಗೂ ಹಾಗಾದ್ರೆ ಮಾಹಿತಿ ಇರಲಿಲ್ವಾ? ಇಷ್ಟು ವರ್ಷ ಏನು ಮಾಡ್ತಾ ಇದ್ರು? ಸುದ್ದಿಗೋಷ್ಠಿಯಲ್ಲಿ nikhil kumaraswamy ಈ ಪ್ರಶ್ನೆಯನ್ನ ಹಾಕಿದ್ದಾರೆ.
ಜಮೀನ್ ವಿಚಾರವಾಗಿ ಅಣ್ಣ ನಾನೊಂದು ಮಾತು ಹೇಳ್ತೇನೆ. ನಿನ್ನೆ first time, for the very first time ಎಲ್ಲ ನಾನು ದಾಖಲಾತಿಗಳನ್ನ ಕಲೆ ಹಾಕಿ 3-4 ಗಂಟೆಗಳ ಕಾಲ ಸುದೀರ್ಘವಾಗಿ ಕಣ್ಣಾರೆ ನೋಡಿದ್ದೀನಿ. ಒಂದು ಮಾತು ನಾನು ಮೇಲ್ನೋಟಕ್ಕೆ ಹೇಳ್ತೀನಿ, ಯಾಕೆಂದ್ರೆ ನಾನು ಇದ್ರ ಬಗ್ಗೆನೇ ವಿಶೇಷವಾಗಿ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀನಿ. ಇವತ್ತು ಕೋರ್ಟಲ್ಲಿದೆ, ಸ್ಟೇ ಬರೋವರೆಗೂ ನಾನು ಒಂದು ವರ್ಡ್ ಮಾತಾಡಬಾರ್ದು ಅಂತಕ್ಕಂಥ ನಿರ್ಧಾರ ಮಾಡಿದ್ದೀನಿ. ಆದ್ರೂ ಕೂಡ ಒಂದು ಮಾತು ಹೇಳ್ತೇನೆ. ಏನು 46 ಎಕರೆ ಜಮೀನು ಸನ್ಮಾನ್ಯ ಕುಮಾರಣ್ಣ ಅವರು ಅಂದು 85, 86, 87, 88 ಆ ಇಸ್ವಿನಲ್ಲಿ ರೈತರಿಂದ ಖರೀದಿ ಮಾಡಿರ್ತಕ್ಕಂಥ ಜಮೀನದು. ಅದರಲ್ಲಿ survey number 7, survey number 8, survey number 9 ಇವು ಪಿ ನಂಬರ್ ಜಮೀನುಗಳು. ಅಂದ್ರೆ ಪೋಡಿ ಆಗದೆ ಇರತಕ್ಕಂಥ ಜಮೀನು ಪೆಂಡಿಂಗು. ಇದನ್ನ ಅವತ್ತು ತಗೊಳ್ಲಿಕ್ಕೆ ಅವಕಾಶ ಇತ್ತು, 15 ವರ್ಷದ ಹಿಂದೆವರೆಗೂ ಅವಕಾಶ ಇತ್ತು ಪಿ ನಂಬರ್ ಜಮೀನ್ ಖರೀದಿ ಮಾಡ್ಲಿಕ್ಕೆ. ಈಗ ಪೋಡಿ ದುರಸ್ತಿ ಮಾಡಿ ಬಂದೋಬಸ್ತ್ ಮಾಡಿ ಎಲ್ಲಿ ಯಾವ ಸರ್ವೆ ನಂಬರ್ ಅಲ್ಲಿ ನಮ್ದು ಎಷ್ಟು ಬರಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರ. ನಮ್ಗೆ ಸರ್ವೆ ನಂಬರ್ 7ರಲ್ಲಿ ನಾವು ಅನುಭವದಲ್ಲಿ ಇರ್ತಕ್ಕಂಥದ್ದು, ನಮಗೆ 5 ಎಕರೆ 19 ಕುಂಟೆ RTC ಇರ್ಬೋದು, ಪಾಣಿ ನಮ್ಮ ಹೆಸರಲ್ಲಿದೆ. 1 ಎಕರೆ ಮಾತ್ರ ನಾವು ಅನುಭವದಲ್ಲಿದ್ದೀವಿ ಫಿಸಿಕಲಿ. ಇನ್ನು ಮಿಕ್ಕಿದ 4.5 ಎಕರೆ ನಾವು ಅನುಭವದಲ್ಲಿ ಇಲ್ಲ, ನಮ್ಗೆ ಗೊತ್ತಿಲ್ಲ. ಇದು ಪೋಡಿ ದುರಸ್ತಿ ಮಾಡಿದ್ರೆ ತಾನೇ ನಮ್ಗೆ ಗೊತ್ತಾಗ್ಲಿಕ್ಕಾಗೋದು. ಆಮೇಲೆ ಅವತ್ತು ರೈತರ ಹತ್ರ ಏನ್ ಜಮೀನ್ ಖರೀದಿ ಮಾಡಿದ್ವಿ, ಅವ್ರೇನ್ ಬೌಂಡ್ರಿ ಸೆಟ್ ಮಾಡ್ಕೊಂಡಿದ್ರು ರೈತರು, ಆಸ್ it is continuation ನಾವು ಅಲ್ಲಿ ಇರ್ತಕ್ಕಂಥದ್ದು ಬಿಟ್ರೆ ಅರ್ಧ ಇಂಚು ನಾವು ಇನ್ನೊಂದು ಬೌಂಡ್ರಿಗೆ ಹೋಗಿ ಬೇಲಿ ಹಾಕ್ದಂಥವ್ರಲ್ಲ ಕುಮಾರಣ್ಣ ಅವರು. ಎಷ್ಟೋ ಜನಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿ ಆದ ಕುಮಾರಣ್ಣ ಸಾಗುವಳಿ ಚೀಟಿ ಕೊಡಿಸಿದಂಥವ್ರು. 2 ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಅವರು ಗೊತ್ತಿರ್ಲಿಲ್ಲ ಇದನ್ನ ಸರಿಪಡಿಸ್ಕೊಳಕ್ಕೆ. ಪೋಡಿ ದುರಸ್ತಿ ಮಾಡಿ ಅಂತ ಅರ್ಜಿ ಕೊಟ್ಟಿದೀವಿ, ಇಲ್ಲಿವರೆಗೂ ಮಾಡಿಲ್ಲ. ಈಗ ಜಮೀನ್ ವಿಚಾರವಾಗಿ ಅಣ್ಣ ನಾನೊಂದು ಮಾತು ಹೇಳ್ತೇನೆ. ನಿನ್ನೆ first time, for the very first time.